ಸಾಯಿಲ್ಲ ಬಾ.
SINDHANURU ತಾಲೂಕಿನ ಬೂದಿವಾಳ ಕ್ಯಾಂಪ್ ಹತ್ತಿರ ಸರ್ವೆ ನಂಬರ್ 278ರಲ್ಲಿ
1 ಗಂಟೆಗೆ ಒಂದು ಪ್ರೆಸ್ ಮೀಟ್ ಐತೆ ನೋಡ್ರಿ. ಅಂಬರೀಷ್ ಮೈಲಾರ.
ಹಲವು ವರ್ಷಗಳಿಂದ ನಿರಂತರವಾಗಿ ಅಕ್ರಮ ಮರಂ ಗಣಿಗಾರಿಕೆ ನಡೆಯುತ್ತಿದೆ. ಈ ಅಕ್ರಮ ಗಣಿಗಾರಿಕೆಯು ಸಂಪೂರ್ಣವಾಗಿ ಪ್ರಭಾವ ವ್ಯಕ್ತಿಗಳಾದ ಮಾಜಿ ಶಾಸಕರು ಬಸವರಾಜ ದಡೇಸೂರವರ ಕುಮ್ಮಕ್ಕಿನಿಂದ ನಡೆಯುತ್ತಿದೆ. ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ ಕೂಡ ಆ ಕುರಿತು ವರದಿಯಾಗಿವೆ. ಬಟ್ ಎಲ್ಲಿಯೂ ಕೂಡ ಅವರ ಹೆಸರನ್ನು ಉಲ್ಲೇಖಿಸಿಲ್ಲ. ಮಾಜಿ ಶಾಸಕರ ಪ್ರಭಾವದಿಂದ ಆಗ್ತಾಯಿದೆ ಅಂತ ಹೇಳ್ತಿದ್ದಾರೆ. ಇವತ್ತು ನಮ್ಮ ಪ್ರಜಾ ಜಾಗೃತಿ ಸಂಘಟನೆ ವತಿಯಿಂದ ನೇರವಾಗಿ ನಾವು ಆ ಒಂದು ಅಕ್ರಮ ಮರಂ ಗಣಿಗಾರಿಕೆಯನ್ನು ಖಂಡನೆ ಮಾಡುತ್ತೇವೆ. ಸುಮಾರು 2-3 ತಿಂಗಳಿನಿಂದ ಗಣಿ ಇಲಾಖೆ ರಾಯಚೂರು ಇವರಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಈ ಕುರಿತು ದೂರುಗಳನ್ನು ಸಲ್ಲಿಸಲಾಗಿದೆ. ಆದಾಗ್ಯೂ ಕೂಡ ಅವರನ್ನು ಉಳಿಸುವಂಥ ಪ್ರಯತ್ನಗಳು ಅಧಿಕಾರಿಗಳು ನಡೆಸಿದರೂ ಕೂಡ ನಮ್ಮ ಸಂಘಟನೆ ನಿರಂತರ ಒತ್ತಡದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒತ್ತಡ ಹಾಕಿ ಇರುವಂಥ ವಾಸ್ತವವನ್ನು, ಅಕ್ರಮವನ್ನು ಅವರ ಗಮನಕ್ಕೆ ತರಲಾಗಿದೆ. ಹಾಗಾಗಿ ನಮ್ಮ ಪ್ರಜಾ ಜಾಗೃತಿ ಸಂಘಟನೆ ನಿರಂತರ ಹೋರಾಟದಿಂದಾಗಿ ಗಣಿ ಇಲಾಖೆ ರಾಯಚೂರಿವರು ನಾಡಿದ್ದು 8ನೇ ತಾರೀಕು ಒಂದು ತನಿಖಾ ತಂಡ ಆಗಮಿಸುತ್ತಿದೆ. ಅಲ್ಲಿ ಏನು ಅಕ್ರಮ ನಡೆದಿದೆ, ಎಷ್ಟು ಮಟ್ಟಿಗೆ ಅಕ್ರಮ ನಡೆದಿದೆ ಅನ್ನೋ ಒಂದು ವಾಸ್ತವಾಂಶ ವರದಿಯನ್ನು ತೆಗೆದುಕೊಳ್ಳಲಿಕ್ಕೆ ಬರ್ತಾ ಇದೆ 8ನೇ ತಾರೀಕು. ಆ ದಿನ ಪೊಲೀಸ್ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು, ಭೂಮಾಪನ ಇಲಾಖೆಯವರು ಅವರೆಲ್ಲರಿಗೂ ಕೂಡ ಗಣಿ ಇಲಾಖೆಯವರು ಮಾಹಿತಿ ನೀಡಿದ್ದಾರೆ. ನಾವು ಬರ್ತಾ ಇದ್ದೀವಿ, ತಾವುಗಳೆಲ್ಲ ಉಪಸ್ಥಿತರಿರ್ಬೇಕಂತೇಳಿ. ಹಾಗಾಗಿ ನಮ್ಮ ದೂರುದಾರರ ಸಮಕ್ಷಮದಲ್ಲಿ ಆ ಒಂದು ತನಿಖೆ ನಡೆಯುತ್ತಿದೆ. ಇಂಥ ಒಂದು ಅಕ್ರಮ ಗಣಿಗಾರಿಕೆಯನ್ನು ಮತ್ತು ಅವರ ಪ್ರಭಾವವನ್ನು ಬಳಸಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನು ಮಾಡಲಾಗಿದೆ. ಅಂತಹ ವಂಚನೆಯನ್ನು ಖಂಡಿಸಿ ಮತ್ತು ಅಂಥ ಪ್ರಭಾವಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಮುಂದೆ ಜರುಗಬೇಕಂತೇಳಿ ನಮ್ಮ ಸಂಘಟನೆ ಒತ್ತಾಯ ಮಾಡುತ್ತಿದೆ. ಆ ಸಂಘಟನೆಯ ಜೊತೆಗೂ ಮಾಧ್ಯಮದ ಮಿತ್ರರು ಕೂಡ ಆ ಒಂದು ಸಂದರ್ಭದಲ್ಲಿ ಇರಬೇಕಾಗ್ತದೆ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಆ ಒಂದು ತನಿಖಾ ವರದಿಯನ್ನು ಸಂಪೂರ್ಣವಾಗಿ ಅಲ್ಲಿ ಆಗುವ ಸಂದರ್ಭದಲ್ಲಿ ತಾವು ಕೂಡ ಉಪಸ್ಥಿತರಿದ್ದು ಅಕ್ರಮಕ್ಕೆ ಯಾವ ಕ್ರಮಕ್ಕೆ ಮುಂದಾಗ್ತಾರೆ ಅನ್ನೋದನ್ನು ನಾವು ಕಾದು ನೋಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ಏನೇನು ಅಕ್ರಮ ಮಾಡಿದೆ ಸರ್ ಅಲ್ಲಿ? ಯಾವ ಥರ ನಿಮ್ಮ ಸಂಘಟನೆಯಿಂದ ಏನೇನು ಮಾಡಿದಿರಿ ನೀವು ರೀ? ಎಷ್ಟು ಮನೆ ಪತ್ರ ಕೊಟ್ಟಿದ್ರಿ? ಯಾರಿಗೆ ಮನೆ ಪತ್ರ ಕೊಟ್ಟಿದ್ರಿ? ನೀವು ಎಷ್ಟು ಸಲ ವೀಕ್ಷಣೆ ಮಾಡಿದ್ರಿ ಅಲ್ಲಿ?
ನಾವು ಸದರಿ ಒಂದು ಅಕ್ರಮ ಕುರಿತು 2ರಿಂದ 3 ಸಲ ವಿಸಿಟ್ ಮಾಡಿದ್ದೀವಿ. ಅಲ್ಲಿ 5-6 ಎಕರೆ ಮೇಲ್ಪಟ್ಟು ಅಕ್ರಮ ಮರಂ ಗಣಿಗಾರಿಕೆ ಆಗಿದೆ. ಮೇಲ್ನೋಟಕ್ಕೆ 70 ಫೀಟ್ ಆಳ ಆಗಿದೆ ಅಂತ ಅಂದಾಜು ಹೇಳ್ಬೋದು. ಅದಕ್ಕೂ ಹೆಚ್ಚಿನ ಮಟ್ಟಕ್ಕಾಗಿದೆ ಅಂತ ಇದು. ಒಂದು ಟನ್ನಿಗೆ ಈ ಗಣಿ ಇಲಾಖೆ ನಿಯಮದ ಪ್ರಕಾರ ಒಂದು ಟನ್ನಿಗೆ 40 ರೂಪಾಯಿ ದಂಡವನ್ನು ವಿಧಿಸ್ತದೆ ಅಕ್ರಮ ಗಣಿಗಾರಿಕೆ. ಖಾಸಗಿ ವ್ಯಕ್ತಿಗಳು ಅಥವಾ ಸರ್ಕಾರಿ ಜಮೀನುಗಳಲ್ಲಿ ಎಲ್ಲಿಯೂ ಕೂಡ ಗಣಿಗಾರಿಕೆ ನಡೆದರೆ ಅದಕ್ಕೆ ಸಂಬಂಧಪಟ್ಟ ನಿಯಮಗಳ ಅನ್ವಯ ಅನುಮತಿ ತೆಗೆದುಕೊಳ್ಬೇಕಾಗುತ್ತೆ. ಆದರೆ ಇಲ್ಲಿ ಯಾವುದೇ ಅನುಮತಿಯನ್ನು ತೆಗೆದುಕೊಂಡಿದ್ದಿಲ್ಲ. ಸುಮಾರು ವರ್ಷಗಳಿಂದ ಅಕ್ರಮ ಗಣಿಗಾರಿಕೆ ನಡೀತಾ ಇದ್ದರೂ ಕೂಡ 1 ರೂಪಾಯಿ ಕೂಡ ರಾಜಧನ ಪಾವತಿ ಮಾಡಿಲ್ಲ. ಹಾಗಾಗಿ ಅದರ ಆಳ ಅಳತೆಯನ್ನು ಸಮರ್ಪಕವಾಗಿ ತನಿಖೆ ಮಾಡಿದ್ದಲ್ಲಿ ಕೋಟ್ಯಾಂತರ ರೂಪಾಯಿ ದಂಡ ಪಾವತಿಸಬೇಕಾಗುತ್ತದೆ ಅಂತೇಳಿ ನಮ್ಮ ಭಾವನೆ. ಅಧಿಕಾರಿಗಳು ಕೂಡ ಆ ನಿಟ್ಟಿನಲ್ಲಿ ಎಲ್ಲ ರೀತಿಯಿಂದ ಸುಸಜ್ಜಿತರಾಗಿದ್ದಾರೆ. 8ನೇ ತಾರೀಕು ಬರ್ತೀವಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಯಾವ ಅಧಿಕಾರಿ ಗಮನ ತಗೊಂಬಂದಿರಿ ಸರ್ ನೀವು?
ನಾವು ನಾವು ಗಮನ
ಹಾಂ ಸರ್. ನೀವು ತೊಗೊಂಬಂದಿದ್ದೀರಿ.
ನಾವು ಮಾನ್ಯ ತಹಸೀಲ್ದಾರ್ SINDHANURU ಅವರಿಗೆ ಗಮನಕ್ಕೆ ತಂದಿದ್ದೇವೆ, ಗಣಿ ಇಲಾಖೆ ರಾಯಚೂರು ಅವ್ರ ಗಮನಕ್ಕೆ ತಂದಿದ್ದೇವೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ. ಹಾಗೆ ನಮ್ಮ ನಿರಂತರ ಅವರನ್ನು ಗಮನ ಸೆಳೆಯೋದ್ರಲ್ಲಿ ಮತ್ತು ಅವರು ನಿರಂತರವಾಗಿ ನಾವು ಸಂಪರ್ಕ ಮಾಡಿ ಒತ್ತಡ ಹಾಕಿದ್ದರಿಂದ ನಾಡಿದ್ದು ತನಿಖಾ ತಂಡ ಇಲ್ಲಿ ಆಗಮಿಸ್ತಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸ್ಟಾರ್ಟ್ ಅಣ್ಣ.
ಈ ಎಷ್ಟು ಅಕ್ರಮವಲ್ಲದೆ ಕೂಡ ಅವರ
ಒಂದು ತಿಂಗಳು ಮುಟ್ಕೊಂಡಿಲ್ಲ.
ಆ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಹಲವಾರು ಅಕ್ರಮಗಳು ನಡೆದವಲ್ಲಿ ನಾವು ಅದರ ಬಗ್ಗೆ ಎಲ್ಲ ರೀತಿಯಿಂದ ಮಾಹಿತಿಯನ್ನು ಪಡೆದುಕೊಳ್ತಿದ್ದೇವೆ. ಮತ್ತು ನಾವು ಆ ಒಂದು ಕೆರೆ ಅಕ್ರಮ ಮರಂ ಗಣಿಗಾರಿಕೆ ಸಂದರ್ಭದಲ್ಲಿ ವೀಕ್ಷಣೆ ಮಾಡೋ ಸಂದರ್ಭದಲ್ಲಿ ಕೆಲವಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಆಗ್ತಕ್ಕಂಥ ಘಟನೆಗಳು ನಡೆದವು. ಆ ಕುರಿತಂತೆ ನಮ್ಮ ಬಸವರಾಜ್ ಕಡ್ಲಿ ಅವರು ಮಾತಾಡ್ತಾರೆ.
GPS photo ಬೇಕಂತಂದು ಮೈನಿಂಗ್ ಮೇಡಮ್ ಅವ್ರು ಹೇಳಿದ್ರು, GPS photo ಹಾಕ್ರಿ ಅಂತ.
GPS photo.
GPS photo ಹಾಕ್ರಿ. ನಾವು ಅಲ್ಲಿಗೆ ಹೋಗಿದ್ವಿ. ನಾವು 4 ಜನ ಹೋಗಿದ್ವಿ. 4 ಜನ ಹೋದಾಗ ಏನಾಯ್ತು, ಅವರು MLA ಅವರು ಬಂದರು.
Ex MLA.
Ex MLA ಬಂದರು, ಬಸವರಾಜ ದಡೇಸೂರು. ನಮಗೆ ಅವರಿಗೆ ಟಚ್ ಇಲ್ಲ, ಅವ್ರು ನನ್ನ ತೆಕ್ಕಿದ್ರಂತ ಬಂದರು. ನಾವು ಫೋಟೋ ಗೀಟೋ ತಕ್ಕಂಡು ನಾವು ಬಂದ್ವಿ. ಬಂದ ನಮ್ಮಿಂದ ಬಂದರು. ನಮ್ಮಿಂದ ಬಂದಾಗಲೇ ನಾವು ಸೀದಾ ಬಂದ್ವಿ. ಅವ್ರ ಡ್ರೈವರು ನಮಗೆ ಫೋನ್ ಮಾಡಿದ. ನಾವು ಬೂದೇಳಿ ಕ್ಯಾಂಪ್ ಎಂಟ್ರೆನ್ಸ್ ಇದ್ವಿ. ಫೋನ್ ಮಾಡಿ ಏನಂದ, ಇಲ್ಲ ಇಲ್ಲಿ ಸಾವಿರ ಕುಂತಾರ, ನೀವು ಬಂದು ಮಾತಾಡ್ಬೇಕಂತ ಬರ್ರಿ ಅಂತ ತಂದ. ನಾವು ಬರಲ್ಲ, ನಾವು ಇದಕ್ಕೆ ಬರಲ್ಲ, ನಾವು ಹೋಗ್ತೀವಿ ಸಿಂಧೂರಿಗೆ ಅಂತಂದು. ಆ ಡ್ರೈವರ್ ಏನಂದ, ನೀವು ಸಿಂಧೂರಿಗೆ ಹೋಗ್ತಪ್ಪ ಅಂದ್ರೆ ಆ ರೋಡ್ನಾಗ ಅವ್ರ ಮಗ ಇದಾನೆ, ದಡೇಸೂರು ಬಸವರಾಜನ ಮಗ ಇದಾರ, ಅದು ಜಗಳ ಆತೈತೆ ನೋಡಿ, ನೀವು ಹೋದ್ರೆ ಹೋಗ್ರಿ ನೀವು, ನಿಮ್ಮ ಇಚ್ಛೆ ಅಂತ. ಆಯ್ತು, ನಾವು ಹೋಗ್ತೀವಿ ಬಿಡು ಅಂತಂದ್ವಿ. ಹೋದ್ವಿ ನಾವು ಅಡ್ರೋಟಿಗೆ. ನಾವು 118ಗೆ ಫೋನ್ ಮಾಡಿದ್ವಿ, ಪೊಲೀಸರು ಬಂದರು, ನಿಂತೀವಿ. ಇವ್ರು ಯಾರು ಇದ್ದಿಲ್ಲ. ಅವ್ರು ಬಂದು ಏನಂದ್ರೆ, ಇಲ್ಲ ಬಿಡು ಸರ್, ಇಲ್ಲಿ ಯಾರು ಬಂದಿಲ್ಲ ಅಂತ. ಸರಿ ಅಂತ ಆತ ಫೋನ್ ಮಾಡಿದ್ದೆ ನಾನು ಒಳ್ಳೆ ಡ್ರೈವರ್ಗೆ, ಏನಪ್ಪ ಜಗಳ ಆತೈತಿ, ನೀವು ಸಿಂಧೂರು ಮುಡ್ತಾರ ಅಂತ ಅಂದಿಲ್ಲ ನೀನಂತ. ಏನಂತ, ಇಲ್ಲ ರೀ ಸಾಹೇಬರು ಅಂದ್ರೆ ನಾನು ಹೇಳೀನಿ ಅಂತ. ಅವ್ರು ಫೋನ್ ಮಾಡಂದ್ರೆ ನಾನು ಮಾಡೀನಿ ಅಂತಂದು ನಾವು ಒಳ್ಳೆ ಮಾಡಿದ್ದೆ. ಇದು ಮಾಡಪ್ಪ ಅಡ್ರೋಟ್ನಾಗ ಈಗ ಗುಂಡಗಿರಿ ಮಾಡ್ಬೇಕಂತ. ಈಗ ನಮ್ಮ ಹೊಲ್ದಾಗ ಬಂದು ಒಂದು ಫೋಟೋ ಹೆಂಗೆ ತೆಗೆದ್ರಿ, ಇದು ಹೆಂಗೆ ಮಾಡಿದ್ರಿ ಅಂತ ಅದೊಂದು ಧಮಕಿ ಮಾಡೋದು ನಮ್ಮ ಮೇಲೆ ದರ್ಪ ಸ್ವಲ್ಪ.
ಏ ಮಾತಾಡಿದ್ದು ex MLA.
ಹೋಗಿದ್ರೇನು?
ಹೌದು ರೀ, ಅಲ್ಲಿ ಹೋಗಿ GPS photo ತಕ್ಕಂದ್ವಿ ನಾವು.
GPS photo?
ಹಾಂ, GPS photo ನಮಗೆ ಇದಕ್ಕೆ ಬೇಕಾಗಿತ್ತು ರಾಯಚೂರಿಗೆ.
ಅಟ್ಯಾಚ್ ಐತೆ ಸರ್.
ಅದು ಕಚ್ಚಿತ್ತು ನಮಗೆ, ಅವು ಬೇಕಾಗಿತ್ತು.
ಅಲ್ಲಿ ಧಮ್ಕಿ ಹಾಕಿದ್ದು ಯಾರು, ಮಗನ ಏನು ಡ್ರೈವರ ಏನು MX?
Driver ಕೈಲಿಂದ ಫೋನ್ ಬಂತು ನಮಗೆ, ಡ್ರೈವರ್ ಕೈಲಿಂದ. ಇಲ್ಲಿ ಎದಿ ನಾವು ಅಂದ್ರೆ ಅಲ್ಲಿ ನೇರ ಪೆಟ್ರೋಲ್ ಬಂಕ್ ಐತಲ್ಲ, ಪೆಟ್ರೋಲ್ ಬಂಕ್ ಇಲ್ಲಿ ಕುಂತಾರ, ನಾನು ಡ್ರೈವರ್ ಮಾತಾಡೋದು, ನಾನು ಇಲ್ಲಿ ಬಂದು ನೀವು ಮಾತಾಡಬೇಕು, ಬರ್ರಿ ಅಂತಂದ್ರು.
ಅದಕ್ಕೆ ಸಂಬಂಧಪಟ್ಟ ಗ್ರಾಮೀಣ ಠಾಣೆಗೆ.
ಆಮೇಲೆ ನಾವೇನು ಮಾಡಿದ್ವಿ, ಒಂದು ಕಂಪ್ಲೇಂಟ್ ಮಾಡಿ ನಾವು PSI ಅವರಿಗೆ ಕೊಟ್ಟಿವಿ.
ಲೆಟರ್ ಕೊಟ್ಟು.
ನಮಗೆ ಇದು ಇದ್ರಂಗೆ ಧಮಕಿ ಹಾಕ್ತಾರೆ ನಮಗೆ ಅಂತಂದು, ನೀವು ಹೋದ್ರೆ ಸಿಂಧೂರಿಗೆ ನೀವು ಹೋಗ್ರಿ ಅಂತಂದ್ರು.
ಸರ್, ಯಾರಿದ್ರ PSI? Isaac ಅವರಿದ್ರ?
ಹಾಂ ಸರ್, ಗ್ರಾಮೀಣ ಠಾಣೆ.
ಹಾಂ, ಅವರಿಗೆ ನಾವು ಬಂದು ಕೊಟ್ಟಿದ್ವಿ ಇಲ್ಲಿ ಬಂದು.
ಮತ್ತೇನಾಯ್ತು ಹೇಳ್ರಿ ತೋಳ ಅಷ್ಟೇ ರೀ?
ಇಷ್ಟೇ.